JT ವೀಕ್ಷಕರಿಗೆ ನಮಸ್ಕಾರ. ತಗ್ಗು ಗುಂಡಿಗಳು ಯಾವಾಗ ಮುಚ್ಚುತ್ತೀರಿ? ಚಿತ್ತಾಪುರ ಪಟ್ಟಣದ ಲಾರ್ಜಿಂಗ್ ಕ್ರಾಸ್, ಬಸವೇಶ್ವರ ವೃತ್ತ, ಬಸ್ ನಿಲ್ದಾಣ ಹೋಗುವ ರಸ್ತೆ, ಕೋರ್ಟ್ ಹೋಗುವ ರಸ್ತೆ, ಬಾಲಾಜಿ ಮಂದಿರ ಮುಂದಿನ ರಸ್ತೆ, ಬಾಲಕರ ವಸತಿ ನಿಲಯದ ಮುಂದಿನ ರಸ್ತೆ, ಇಟ್ಗಾ ದಿಗ್ಗಾಂವ್ ಹೋಗುವ ಓವರ್ ಬ್ರಿಡ್ಜ್ ಮುಖ್ಯ ರಸ್ತೆ, ಹೀಗೆ ಅನೇಕ ಹಳ್ಳಿಗಳಿಗೆ ಸಂಪರ್ಕಿಸಲು ಇರುವ ರಸ್ತೆಯಲ್ಲಿ ಪ್ರತಿನಿತ್ಯ ಇಲ್ಲಿನ ನೂರಾರು ವಾಹನಗಳು ಸಂಚರಿಸುತ್ತಾರೆ. ಆದರೆ ಇಂತಹ ಸಂಪರ್ಕ ರಸ್ತೆಯಲ್ಲಿ ತಗ್ಗುಗುಂಡಿಗಳು ನಿರ್ಮಾಣವಾಗಿವೆ. ಸಂಬಂಧಿಸಿದ ಅಧಿಕಾರಿಯವರು ಈ ತಗ್ಗುಗುಂಡಿಗಳು ಯಾವಾಗ ಮುಚ್ಚುತ್ತೀರಿ ಎಂದು ಪಟ್ಟಣದ ಜನರ ಪ್ರಶ್ನೆಯಾಗಿದೆ. ರಸ್ತೆಯಲ್ಲಿ ತಗ್ಗುಗುಂಡಿಗಳು ಬಿದ್ದು ವರ್ಷಗಳೇ ಕಳೆಯುತ್ತಿದ್ದರೂ ಅಧಿಕಾರಿಗಳು ನೋಡಿಯೂ ನೋಡದಂತೆ ಇದ್ದಾರೆ. ಇದರಿಂದ ವಾಹನ ಸವಾರರ ಕೈಯಲ್ಲಿ ಜೀವ ಹಿಡಿದು ಸಂಚರಿಸುವಂತಾಗಿದೆ. ಪಟ್ಟಣ ಸೇರಿದಂತೆ ನೂರಾರು ಹಳ್ಳಿಗಳಿಗೆ ಸಂಪರ್ಕ ಕೊಂಡಿಯಾಗಿರುವ ರಸ್ತೆಯಲ್ಲಿ ಪ್ರತಿನಿತ್ಯ ಬಸ್ಗಳು, ಬೈಕ್, ಕಾರ್, ಟಮ್ಟಮ್, ಟ್ರ್ಯಾಕ್ಟರ್, ಲಾರಿಯಂಥ ವಾಹನಗಳು ಸಂಚಾರ ನಡೆಸುತ್ತಿವೆ. ಈ ರಸ್ತೆಗೆ ಶಾಶ್ವತ ಪರಿಹಾರ ಒದಗಿಸಬೇಕೆಂಬುದು ಜನರ ಒಂದು ಆಗ್ರಹವಾಗಿದೆ. ಹಾಗೂ ತಾಲೂಕು ಅಧಿಕಾರಿಗಳು ಈ ರಸ್ತೆಯಲ್ಲಿ ಓಡಾಡುತ್ತಾರೆ. ಈ ರಸ್ತೆಯಲ್ಲಿನ ತಗ್ಗು ಗುಂಡಿಗಳು ಅಧಿಕಾರಿಗಳ ಕಣ್ಣಿಗೆ ಬಿದ್ದಿಲ್ವಾ ಅಥವಾ ಕಂಡು ಕಾಣದಂತೆ ಹೋಗುತ್ತಿದ್ದಾರೆ ಎಂಬುದು ಜನರ ಪ್ರಶ್ನೆಯಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ರಸ್ತೆಯಲ್ಲಿನ ತಗ್ಗು ಗುಂಡಿಗಳು ಮುಚ್ಚಿಸಿ ಜನರ ವಾಹನ ಸವಾರರ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸುತ್ತಾರಾ ಎಂಬುದು ಕಾದು ನೋಡಬೇಕಾಗಿದೆ. ಧನ್ಯವಾದಗಳು.